ಅರಕಲಗೂಡು ತಾಲೂಕು ರಾಮನಾಥಪುರ ಇಲ್ಲಿಯ ಪಕ್ಕದ ಯಲದಹಳ್ಳಿ ಗ್ರಾಮದಲ್ಲಿ 2 ಜಿಂಕೆಗಳ ಹತ್ಯೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಂತಹ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಸಕಲೇಶಪುರ ಉಪವಿಭಾಗ ಅಧಿಕಾರಿಗಳು ಮದನ್ ಕುಮಾರ ಎಂಕೆ ಮತ್ತು ರತನ್ ಕುಮಾರ ಎಂಎ, ವಲಯ ಅಧಿಕಾರಿಗಳು, ಪ್ರಾದೇಶಿಕ ವಲಯ ಅರಕಲಗೂಡು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಇದರ ಬಗ್ಗೆ ಶೀಘ್ರದಲ್ಲಿ ತನಿಖೆ ಮಾಡಿ ಹೇಗೆ ಆಗಿದೆ ಎಂದು ಪತ್ತೆ ಹಚ್ಚಿ ಅವರಿಗೆ ಕಠಿಣ ಶಿಕ್ಷೆ ಆಗತ್ತೆ ಎಂದು ಹೇಳಿದ್ದಾರೆ. ವರದಿ ಮಂಜು ಗಂಗೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
Seal ತಗೊಬನ್ನಿ ಸರ್. ಹಾಂ ಹಾಂ, ಸರಿ ಸರ್, ಆಯ್ತು.
ಇವರು ಎಲ್ಲಿದಾರಂತಪ್ಪ ಡಾಕ್ಟ್ರು?
ಹಾಂ, ಫೀಡ್ ಸರ್.
40 ಮಿನಿಟ್ಸ್ ಅಂತ.
ಹಾಂ, ಅಲ್ಲಿ.
ಗಾಡಿ ಕಳಿಸ್ತೀರಾ? ಗಾಡಿ ಕಳಿಸಿ. ಬೈಕಿಲ್ಲ, ಗಾಡಿ ಇದೇ ಕಳಿಸಿ, ವೆಹಿಕಲ್ ಕಳಿಸಿ, ಬಟನ್ ತೊಗೊಂಬರಕ್ಕೆ ಹೇಳಿ.
ಸರ್, ನೀವಿಬ್ರು ಸರ್ ಅಲ್ಲಿ.
ಹಂಗೆ ಬೇಡ, ರ್ಯಾಂಡಮ್ ಆಗಿ ತಗೊಳ್ಳಿ. ಅಂತಾನೆ ಬೇಡ, ನೀವು ರ್ಯಾಂಡಮ್ ತಗೊಳ್ಳಿ ನಿಮ್ಮ ಪಾಡಿಗೆ. ರ್ಯಾಂಡಮ್ ಕೇಳಿ ಅವ್ರಿಗೆ ಗಾಡಿ ಇದಕ್ಕೆ ಡಾಕ್ಟ್ರು ಕರೆಕ್ಟಾಗಿ ಆಫೀಸ್ ಬಿಟ್ಟಿದಾರ ಕೇಳಿಲ್ಲ ಅಂದರೆ ಅವ್ನಿಗೆ ಇದು ಮಾಡ್ತೀನಿ. ನಿಮ್ಮ ಹೆಸರು?
ಸರ್, ಮಂಜು.
ಯಾವ ಊರು ಮಂಜು?